ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಕಾರ್ಯಕರ್ತರನ್ನ ಗುರಿಯಾಗಿ ನಡೆಸುತ್ತಿರುವ ಹಲ್ಲೆಯನ್ನ ಖಂಡಿಸಿ ಜಿಲ್ಲಾ ಕೇಂದ್ರ ಕಾರವಾರ ಸೇರಿದಂತೆ ಜಿಲ್ಲೆಯ ಹಲವೆಡೆ ಬಿಜೆಪಿಯವರು ಪ್ರತಿಭಟನೆ ನಡೆಸಿದರು. ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಕಾರ್ಯಕರ್ತರ ಮೇಲೆ ಟಿಎಂಸಿ ಕಾರ್ಯಕರ್ತರು ಗೂಂಡಾಗಿರಿ ತೋರಿಸುತ್ತಿದ್ದು ಇದು ಖಂಡನಾರ್ಹ. ಹೀಗಾಗಿ ತಕ್ಷಣ ಅಲ್ಲಿನ ಸರ್ಕಾರ ಗೂಂಡಾಗಿರಿಯನ್ನ ನಿಲ್ಲಿಸಬೇಕೆಂದು ಬಿಜೆಪಿಯವರು ಆಗ್ರಹಿಸಿದರು.
ಕೊರೋನಾಗಿಂತ ಅಪಾಯಕಾರಿಯಾಗಿರುವ ರಾಜಕಾರಣಿ ಯಾರಾದರೂ ಇದ್ದಾರೆ ಅಂದರೆ ಅವರು ತೃಣಮೂಲ ಕಾಂಗ್ರೆಸ್ನ ಮಮತಾ ಬ್ಯಾನರ್ಜಿ. ಬಿಜೆಪಿ ಅಲೆ ನೋಡಿ ಕಂಗಾಲಾಗಿ ಈ ರೀತಿ ಹಿಂಸಾಚಾರವನ್ನ ಮಾಡಿದ್ದಾರೆ. ಇದನ್ನ ಖಂಡಿಸಿ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸುತ್ತಿದ್ದೇವೆ ಎಂದು ಕಾರವಾರದಲ್ಲಿ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಹಾಗೂ ವಕ್ತಾರ ನಾಗರಾಜ್ ನಾಯ್ಕ್ ಹೇಳಿದರು.
ಕೊರೋನಾಕ್ಕಿಂತಲೂ ಸಹಿತ ಅಪಾಯಕಾರಿಯಾಗಿರುವಂಥ ಒಬ್ಬ ರಾಜಕಾರಣಿ ಯಾರಾದರೂ ಇದ್ರೆ ಈ ದೇಶದಲ್ಲಿ ಅದು ಮಮತಾ ಬ್ಯಾನರ್ಜಿ ಮಾತ್ರ. ಟಿ ಎಂ ಸಿ ಪಕ್ಷ ಮತ್ತು ಅದರ ಕಾರ್ಯಕರ್ತರು ಚುನಾವಣೆಯ ನಂತರ ಚುನಾವಣೆಯಲ್ಲಿ ಬಂದಿರುವಂಥ ಯಾವುದೇ ರಿಸಲ್ಟ್ಗಳನ್ನು ಬಹಳ ಸ್ಪೋರ್ಟಿವ್ ಆಗಿ ಅದನ್ನು ಸ್ವೀಕರಿಸಿ ಚುನಾವಣೆಯ ಮುಗಿದ ನಂತರ ಯಾವುದೇ ರಾಜಕಾರಣವನ್ನು ಮಾಡದೆ ಒಂದು ಒಳ್ಳೆ ಆಡಳಿತವನ್ನು ಕೊಡ್ತಕ್ಕಂಥದ್ದಿತ್ತು. ಕೇವಲ ಮೂರು ಸದಸ್ಯರು ನಾವಿದ್ವಿ ಅಸೆಂಬ್ಲಿಯಲ್ಲಿ. ಈಗ ಮೂರರಿಂದ ಎಪ್ಪತ್ತೇಳು ಸದಸ್ಯತ್ವವನ್ನ ನಾವು ವಿಧಾನಸಭೆ ಸದಸ್ಯರು ಇವತ್ತು ಬಂಗಾಲದ ಪಶ್ಚಿಮ ಬಂಗಾಳದ ಅಸೆಂಬ್ಲಿಯ ಒಳಗೆ ಹೊಕ್ಕಿದ್ದೀವಿ. ಹಾಗಾಗಿ ನಮ್ಮ ಬಲ ಹೆಚ್ಚಾಗಿದೆ. ಇದರಿಂದ ಕ್ಷುದ್ರಗೊಂಡಂತ ಮಮತಾ ಬ್ಯಾನರ್ಜಿಯ ಕಾರ್ಯಕರ್ತರು ಇವತ್ತು ಬಿಜೆಪಿ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡುವುದು, ಕೊಲೆ ಮಾಡುವಂತ ಒಂದು ಹೀನ ಕೃತ್ಯಗಳಲ್ಲಿ ತೊಡಗುವುದನ್ನ ನಾವು ಇವತ್ತು ಸಾಂಕೇತಿಕವಾಗಿ ಈ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೀವಿ.
ದಾಂಡೇಲಿ ನಗರದಲ್ಲಿ ಬಿಜೆಪಿ ಕಾರ್ಯಕರ್ತರು ಸಾಂಕೇತಿಕವಾಗಿ ಕೋವಿಡ್ ನಿಯಮಗಳನ್ನು ಪಾಲಿಸಿ ಪ್ರತಿಭಟನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ದಾಂಡೇಲಿ ಭಾಜಪ ಅಧ್ಯಕ್ಷ ಚಂದ್ರಕಾಂತ್ ಕ್ಷೀರಸಾಗರ್ ಮಾತನಾಡಿ, ಪಶ್ಚಿಮ ಬಂಗಾಳದಲ್ಲಿ ಬಿಜೆಪಿ ಪಕ್ಷದ ಕಾರ್ಯಕರ್ತರ ಮೇಲಿನ ಹಲ್ಲೆಯು ಅಮಾನವೀಯ ಕೃತ್ಯವಾಗಿದ್ದು, ತಕ್ಷಣ ಕೇಂದ್ರ ಸರ್ಕಾರ ಮಧ್ಯಪ್ರವೇಶಿಸಿ ಹಲ್ಲೆ ಮಾಡುತ್ತಿರುವವರ ವಿರುದ್ಧ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು. ಬಂಗಾಳದಲ್ಲಿ ಹಿಂದೂ ವಿರೋಧಿ ಮನಸ್ಥಿತಿ ಹೊಂದಿರುವ ಜಿಹಾದಿಗಳನ್ನು ತಕ್ಷಣ ಬಂಧಿಸುವಂತಾಗಬೇಕೆಂದು ಒತ್ತಾಯಿಸಿದರು.